ನಮಸ್ಕಾರ ಗೆಳೆಯರ, ನಾನು ನಿಮ್ಮ Chinnada Gombe Gaming kannada ಗೆಳೆಯರ. ನಿಮ್ಮೆಲ್ಲರಿಗೂ ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಗೆಳೆಯರ. ಇವತ್ತು ನಾನು ನಿಮ್ಮೆಲ್ಲರಿಗೆ ಒಂದು ಸೂಪರ್ ಆಗಿರೋ 2 in 1 off road map ಮೋಡ್ನ ತಂದಿದ್ದೀನಿ ಗೆಳೆಯರ. ಇನ್ನು ಈ ಒಂದು ಆಫ್ ರೋಡ್ ಮ್ಯಾಪ್ ಮೋಡ್ ಯಾವ ರೀತಿ ಇದೆ ಮತ್ತು ಹೇಗಿದೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಆಮೇಲೆ ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಗೆಳೆಯರ. ಆದಷ್ಟು ಬೇಗ 2K ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋಣ ಅಂತ ಹೇಳ್ತಾ, ಪ್ರತಿ ವಿಡಿಯೋದಲ್ಲೂ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾನೆ ಇರ್ತೀನಿ. ಯಾರು ಸಬ್ಸ್ಕ್ರೈಬ್ ಮಾಡ್ತಲ್ಲ, ಸುಮಾರು ಜನ 85% ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾಕಂದರೆ ಡೈಲಿ ಇದೇ ರೀತಿ ವೀಡಿಯೋಸ್ ಬರ್ತಾನೆ ಇರುತ್ತೆ. ಬಸ್ಸಿನಲ್ಲಿ ಮ್ಯಾಪ್ ಮೋಡ್ ಆಗಿರ್ಬೋದು, ಇನ್ಮೇಲಿಂದ ಮ್ಯಾಪ್ ಮೋಡ್ಗಳನ್ನು ರಿವ್ಯೂ ಮಾಡ್ತೀನಿ ಗೆಳೆಯರ. ಈ ವಿಡಿಯೋದಲ್ಲಿ ಮಾತ್ರ ಡೌನ್ಲೋಡ್ ಮಾಡ್ಕೊಳ್ಳೋದು ತಿಳಿಸ್ಕೊಟ್ಟಿರಲ್ಲ, ಮುಂದಿನ ವೀಡಿಯೋದಲ್ಲಿ ಮ್ಯಾಪ್ ಮೋಡ್ಗಳು ಪ್ರತಿಯೊಂದನ್ನು ರಿವ್ಯೂ ಮಾಡ್ತೀನಿ ಅಂತ ಹೇಳ್ತಾ ಇನ್ನು ಬನ್ನಿ ನಮ್ಮ ಒಂದು ವಿಡಿಯೋನ ಶುರು ಮಾಡೋಣ ಗೆಳೆಯರ. ಅದಕ್ಕೂ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ಗೂ ಫಾಲೋ ಮಾಡ್ಕೊಳ್ಳಿ ಗೆಳೆಯರ. ನೋಡ್ತಾ ಇರ್ಬೋದು ಗೆಳೆಯರೆ, ನಮ್ಮ ಒಂದು ಮ್ಯಾಪ್ ಮೋಡು ಸ್ಟಾರ್ಟಿಂಗಲ್ಲಿ ಈ ರೀತಿ ಬರುತ್ತೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಗೆಳೆಯರ. ಸ್ಟಾರ್ಟಿಂಗ್ ಸ್ವಲ್ಪ ಫೋನ್ ಲ್ಯಾಗ್ ಹೊಡಿತೈತೆ, ಮುಂದೆ ಮುಂದೆ ಸರಿ ಹೋಗಿರುತ್ತೆ. ನೋಡ್ತಿರ್ಬೋದು ನಿಮಗೆ ಈ ಸ್ಟಾರ್ಟಿಂಗು ಇಲ್ಲಿ ಈ ರೀತಿ ಬರುತ್ತೆ. ನೀವೀಗ ಎಡಗಡೆಗೆ ಹೋದರೆ ಮಣ್ಣು ರೋಡು, ಅಂದರೆ ಮಣ್ಣಿರುತ್ತೆ ನೋಡಿ ರೋಡು, ಆ ಒಂದು ಮಣ್ಣು ರೋಡ್ ಬರುತ್ತೆ ಗೆಳೆಯರ. ಫುಲ್ ಮಣ್ಣು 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 ಗುಂಡಿ ಎಲ್ಲ ಇರುತ್ತೆ. ನೋಡ್ತಿದ್ದೀರಲ್ಲ, ಗುಂಡಿಗಳೆಲ್ಲ ಐತೆ ಈ ಒಂದು ರೋಡಲ್ಲಿ. ಆಮೇಲೆ ಆಪೋಸಿಟಲ್ಲೂ ವೆಹಿಕಲ್ಸ್ ಬರುತ್ತೆ. ನಾವು ಗೊತ್ತಲ್ಲ ರಾಂಗ್ ರೂಟಲ್ಲಿ ಐತೀವಿ, ಫಸ್ಟೇ ಹೆವಿ ಡ್ರೈವರ್ಸ್ಗಳು ನಾವೆಲ್ಲ ರಾಂಗ್ ರೂಟಲ್ಲಿ ಐತಿದ್ದೀವಿ. ಆದ್ರೂ ಪರವಾಗಿಲ್ಲ, ತೋರಿಸ್ಬೇಕು ಅಂತ ನಾನು ನಿಮಗೆ ಈ ಒಂದು ಆಫ್ ರೋಡ್ ಮ್ಯಾಪ್ ಮೋಡ್ಗೆ ಬಂದಿದ್ದೀನಿ ಗೆಳೆಯರೆ. ಇಲ್ಲ ಅಂದರೂ ಮಿನಿಮಮ್ ಅಂದರೂ ಈ ಒಂದು ಮ್ಯಾಪ್ ಮೋಡ್ನ ನೀವು ಆಡಬೇಕಂದ್ರೆ ಮುಕ್ಕಾಲು ಗಂಟೆ ಆದರೂ ಬೇಕೇ ಬೇಕು ಗೆಳೆಯರೆ. ಅಷ್ಟೊಂದು ಲಾಂಗೆಸ್ಟ್ ಮ್ಯಾಪ್ ಗೆಳೆಯರೆ ಇದಂತೂ. ಅಂದರೆ ಸ್ವಲ್ಪ ಆಫ್ ರೋಡ್ ಇದೆ, ಆಮೇಲೆ ಘಾಟ್ ಸೆಕ್ಷನ್ ರೋಡ್ಗಳು ಇದೆ, ಸುಮಾರು ರೋಡ್ಗಳು ಬರುತ್ತೆ ಈ ಒಂದು ಮೋಡಲ್. ನೀವು ನೋಡ್ತಿರ್ಬೋದು ಮ್ಯಾಪ್ ಮೋಡಲ್ಲಿ ಗುಂಡಿ ಗಿಂಡಿ ಎಲ್ಲ ಇದೆ, ಆಪೋಸಿಟ್ ವೆಹಿಕಲ್ಸ್ ಎಲ್ಲ ಸುಮಾರು ಬರ್ತಿದೆ ಗೆಳೆಯರೆ. ಈ ಒಂದು ಮ್ಯಾಪ್ ಮೋಡ ನಾನು ರಿವ್ಯೂ ಮಾಡೋಕ್ಕೆ ಯೂಸ್ ಮಾಡ್ತಿರೋದು ನಮ್ಮ ತುಂಗಭದ್ರಾ ಎಕ್ಸ್ಪ್ರೆಸ್, ಅಂದರೆ 1K special livery ಗೆಳೆಯರೆ ಇದು. ಈ ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನೋಡ್ತಿದ್ರಲ್ಲ ನಿಮಗೆ ಈ ಒಂದು ಆಫ್ ರೋಡ್ ಮಾತ್ರ ಸೂಪರ್ ಆಗಿದೆ. ಇದು ಗೆಳೆಯರೆ ನಮ್ಮ ಮೊದಲನೇ ಆಫ್ ರೋಡ್ ಆಗಿರುತ್ತೆ. ಇನ್ನು ಎರಡನೇ ನೋಡೋದಾದ್ರೆ ನಿಮಗೆ ಫುಲ್ ಟಾರ್ ರೋಡ್ ಗೆಳೆಯರ. ನೀವು ನೋಡ್ತಿರ್ಬೋದು ಟಾರ್ ಹಾಕಿದ್ದಾರೆ, ಫುಲ್ ಟಾರ್ ಹಾಕಿ ಸುತ್ತ ಆ ಕಡೆ ಈ ಕಡೆ ಎಲ್ಲ ನೋಡ್ತಿರ್ಬೋದು ನಿಮಗೆ ಮರಗಳೆಲ್ಲ ಯಾವ ಥರ ಗ್ರೀನರಿ ಆಗಿದೆ ಗೆಳೆಯರ ಮ್ಯಾಪ್ ಮೋಡ್ ಅಂತ ಇದಂತೂ. ಆಮೇಲೆ ಘಾಟ್ ಸೆಕ್ಷನ್ ರೋಡ್ಗಳು ಇದೆ, ಮುಂದೆ ಮುಂದೆ ಘಾಟ್ ಸೆಕ್ಷನ್ ರೋಡ್ಗಳು ಬರುತ್ತೆ ಗೆಳೆಯರೆ. ನೀವು ನೋಡ್ತಿದ್ದೀರಲ್ಲ ಇಲ್ಲಿ ಮಾತ್ರ ನೋಡ್ತಾ ಇದ್ರೆ ಸೂಪರಾಗಿ ಐತೆ ಗೆಳೆಯರೆ. ಓಡಿಸ್ತಾ ಇದ್ರೂ ಅಷ್ಟೇ ವೆಹಿಕಲ್ಸ್ಗಳೆಲ್ಲ ಬರ್ತಾ ಇರುತ್ತೆ. ನಮ್ಗೆ ಓಡಿಸ್ತಾ ಇದ್ರೆ ಸೂಪರಾಗಿ ಫೀಲ್ ಬರುತ್ತೆ ಗೆಳೆಯರೆ, ಅಷ್ಟೊಂದು ಸೂಪರಾಗದೆ ಈ ಒಂದು ಮ್ಯಾಪ್ ಮಾತ್ರ. ಆಮೇಲೆ ಶಿಸ್ತಾಗಿ ರೋಡ್ ಟೆಕ್ಚರ್ಸ್ ನೋಡ್ತಿರ್ಬೋದು ನಿಮಗೆಲ್ಲ ಯಾವ ರೀತಿ ಕ್ರಿಯೇಟ್ ಮಾಡಿದ್ದಾರೆ ಅಂತ.
ಆ ಕಡೆ ಈ ಕಡೆ ಎರಡು ಲೈನ್ ಮಧ್ಯದಲ್ಲಿ ನಾವು ಹೋಗ್ಬೋದು, ಆ ಥರ ಕ್ರಿಯೇಟ್ ಮಾಡಿದ್ದಾರೆ ಗೆಳೆಯರೆ. ಒಳ್ಳೆ ರೈಲ್ಗಳು ಐತವಲ್ಲ, ಆ ಥರ ರೈಲ್ವೆ ಟ್ರ್ಯಾಕ್ ಇದ್ದಂಗೆ ಐತೆ ಗೆಳೆಯರೆ ಈ ಒಂದು ನಮ್ಮ ಮ್ಯಾಪ್ ಮೋಡು. ನೀವು ನೋಡ್ತಿದ್ರಲ್ಲ, ಘಾಟ್ ಸೆಕ್ಷನ್ ರೋಡ್ಗಳೆಲ್ಲ ಕಾಣಿಸ್ತಿದೆ. ಆಮೇಲೆ ಟರ್ನಿಂಗ್ಸ್ಗಳು, ಲಾಂಗ್ ಲಾಂಗ್ ಟರ್ನಿಂಗ್ಸ್ಗಳೆಲ್ಲ ಐತೆ ಈ ಒಂದು ಮ್ಯಾಪ್ ಮೋಡಲ್ಲಿ ಗೆಳೆಯರೆ. ಮಾತ್ರ ಸೂಪರ್ ಆಗೈತೆ. ಆಮೇಲೆ ಮರಗಳಂತೂ ಬೇಜಾನ್ ಐತೆ ಗೆಳೆಯರೆ ಈ ಒಂದು ಮ್ಯಾಪ್ ಮೋಡಲ್ಲಿ. ಸುಮಾರು ಮರಗಳು, ಆಮೇಲೆ ಎಲೆಗಳು ನೀವು ನೋಡ್ತಿದ್ರಲ್ಲ, ಮರಗಳೆಲ್ಲ ಯಾವ ರೀತಿ ಕಾಣಿಸ್ತಿದೆ ಅಂತ. ಆ ಕಡೆ ಈ ಕಡೆ ಸುತ್ತ ಒಳ್ಳೆ ದೊಡ್ಡದಾಗಿ ಕಾಡಿರುತ್ತೆ ನೋಡಿ ಗೆಳೆಯರೆ, ಕಾಡು ಥರ ಕಾಣಿಸ್ತಿದೆ ನಮಗೆ ಈ ಒಂದು ಮ್ಯಾಪ್ ಮೋಡು. ಇಲ್ಲಿ ನೀವು ನೋಡ್ತಿರ್ಬೋದು ಗೆಳೆಯರೆ, ಎಷ್ಟು ದೊಡ್ಡ ದಿಬ್ಬ ಇದೆ ಅಂತ. ಅಂದರೆ ದೊಡ್ಡ ಹಂಸು ನೋಡ್ತಿರ್ಬೋದು. ಈ ಒಂದು ದೊಡ್ಡ ದೊಡ್ಡ ಹಂಪ್ಸ್ಗಳು ಮತ್ತು ದೊಡ್ಡ ದೊಡ್ಡ ಡೌನ್ಸು ಎಲ್ಲ ಸುಮಾರು ಈ ಥರ ಇದೆ ಗೆಳೆಯರೆ. ಈ ಒಂದು ಮ್ಯಾಪ್ನ ಯಾರು ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಪ್ರತಿಯೊಬ್ಬರು ಡೌನ್ಲೋಡ್ ಮಾಡ್ಕೊಳ್ಳಿ. ನೋಡ್ತಿದ್ದೀರಲ್ಲ, ಸೈಡಲ್ಲೆಲ್ಲ ಮರಗಳು, ಆಮೇಲೆ ಈ ಕಡೆ ಎಲ್ಲ ಗುಂಡಿಗಳು ನೋಡ್ತಿರ್ಬೋದು ಗೆಳೆಯರ. ಪಾತಾಳ ಈ ಕಡೆ ಬಲಗಡೆ ನೋಡ್ತಿರ್ಬೋದು, ಪಾತಾಳಗಳೆಲ್ಲ ಯಾವ ರೀತಿ ಕಾಣಿಸ್ತಿದೆ ಅಂತ ನಿಮಗೆ ನೋಡ್ತಿರ್ಬೋದು. ಇದೇ ಗೆಳೆಯರೆ ನಮ್ಮ ತುಂಗಭದ್ರಾ ಎಕ್ಸ್ಪ್ರೆಸ್ಸು. ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಮಾತ್ರ ಈ ಒಂದು ಮ್ಯಾಪ್ ಮೋಡ್ ಮಾತ್ರ ಸೂಪರ್ ಆಗೈತೆ ಗೆಳೆಯರೆ, ಅಷ್ಟೊಂದು ಸೂಪರ್ ಆಗೈತೆ. ನೋಡ್ತಿದ್ರಲ್ಲ, ಈ ಕಡೆ ಬಾಳೆ ಗಿಡಗಳಾಗಿರ್ಬೋದು, ಹಣ್ಣಿನ ಗಿಡಗಳು, ಆಮೇಲೆ ತರಕಾರಿ ಗಿಡಗಳು ನೋಡ್ತಿರ್ಬೋದು. ಸಾರಿ, ತರಕಾರಿ ಗಿಡಗಳಲ್ಲ, ಮರಗಳೆಲ್ಲ ಇದೆ ನೋಡ್ತಿರ್ಬೋದು ಇಲ್ಲಿ. ಸೂಪರ್ ಆಗೈತೆ ಗೆಳೆಯರೆ. ಇನ್ನು ಈ ಕಡೆ ನೋಡ್ತಿರ್ಬೋದು, ಎರಡನೇ ಮೂರನೇ ಭಾಗ. ಈ ಕಡೆನೂ ದಿಬ್ಬ ಐತೆ, ಗುಂಡಿಗಳೈತೆ, ಈ ಕಡೆನೂ ಗುಂಡಿಗಳೈತೆ, ಎರಡು ಕಡೆನೂ ಗುಂಡಿಗಳೈತೆ ಗೆಳೆಯರೆ. ಆಮೇಲೆ ನೀವು ನೋಡ್ತಿರ್ಬೋದು ಡೌನ್ ಎಷ್ಟು ದೊಡ್ಡದಾಗಿದೆ ಗೆಳೆಯರೆ ಡೌನು ಇದು ನೋಡ್ತಿದ್ರಲ್ಲ. ಇದಿಷ್ಟು ಗೆಳೆಯರೆ ನಮ್ಮ ಒಂದು ಮ್ಯಾಪ್ ಮೋಡಲ್ಲಿರುವಂಥ ವೆರೈಟಿ ವೆರೈಟಿ ಮ್ಯಾಪ್ಗಳು. 3 in 1 map ಅಂತಲೇ ಹೇಳ್ಬೋದು, 2 in 1 ಅಲ್ಲ, 3 in 1 ಅಂತಲೇ ಹೇಳ್ಬೋದು. ಅಷ್ಟೊಂದು ಸೂಪರ್ ಆಗೈತೆ ಗೆಳೆಯರೆ ನಮ್ಮ ಒಂದು ಮ್ಯಾಪ್ ಮೋಡು. ಇಲ್ಲಿವರೆಗೂ ನಮ್ಮ ಒಂದು ಚಾನಲ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಗೆಳೆಯರೆ. ಇನ್ನೂ ನಮ್ಮ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಕಮೆಂಟ್ ಮಾಡಿ. ಇನ್ನು ನೀವು ನೋಡ್ತಿರ್ಬೋದು ಮ್ಯಾಪ್ ಮೋಡ್ ಯಾವ ರೀತಿ ಕಾಣಿಸ್ತಿದೆ ಅಂತ ನಿಮಗೆ ಇಲ್ಲಿ ಮ್ಯಾಪಲ್ಲಿ ಮಾತ್ರ ಸೂಪರ್ ಆಗೈತೆ ಗೆಳೆಯರೆ. ನೋಡ್ತಿರ್ಬೋದು, ದೊಡ್ಡದಾಗೈತೆ ಮ್ಯಾಪ್ ಅಂತೂ. ಇದಿಷ್ಟು ಆಗುತ್ತೆ ಗೆಳೆಯರ ಈ ನಮ್ಮ ಒಂದು ವಿಡಿಯೋ. ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡದೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಗೆಳೆಯರೇ.